ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರಿಂದ ದಾಳಿ ನಡೆಸಿ ಇಪ್ಪತ್ತಾರು ಜನರನ್ನ ಹತ್ಯೆ ಮಾಡಿದ್ರು. ಈ ಘಟನೆಗೆ ಸಂಬಂಧಿಸಿದಂತೆ ಭಾರತೀಯ ಸೇನೆ ಹಾಗೂ ಭಾರತ ಸರ್ಕಾರ ಘಟನೆ ನಡೆದ ಸುಮಾರು ಹನ್ನೆರಡು ದಿನಗಳ ಕಾಲ ಸಂಪೂರ್ಣ ಮಾಹಿತಿಯನ್ನು ಪಡೆದು ಪಾಕಿಸ್ತಾನದಲ್ಲಿ ಉಗ್ರರು ಅಡಗಿದ್ದಂತಹ ಸುಮಾರು ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿ ಮೇ ಆರರ ರಾತ್ರಿ ಉಗ್ರರ ಅಡಗುದಾಣಗಳನ್ನೇ ಟಾರ್ಗೆಟ್ ಮಾಡಿ ಯಾವುದೇ ನಾಗರಿಕರಿಗೆ ತೊಂದರೆಯಾಗದಂತೆ ಸುಮಾರು ಎಂಬತ್ತಕ್ಕೂ ಹೆಚ್ಚು ಉಗ್ರರನ್ನ ಒಡೆದುರುಳಿಸಿದ್ದಾರೆ. ಭಾರತೀಯ ಸೇನೆಯ ಕಾರ್ಯಾಚರಣೆ ಹಾಗೂ ಭಾರತ ಸರ್ಕಾರದ ದಿಟ್ಟ ನಿರ್ಧಾರಕ್ಕೆ ದೇಶದ ಜನತೆ ಸಂಭ್ರಮಾಚರಣೆಯನ್ನ ಮಾಡಿದ್ರು. ಅದೇ ರೀತಿಯಾಗಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಗ್ರಾಮದಲ್ಲಿಯೂ ಸಹ ಪಟಾಕಿ ಸಿಡಿಸಿ ಭಾರತದ ಸರ್ಕಾರದ ಪರವಾಗಿ ಹಾಗೂ ಭಾರತ ಸೇನೆಯ ಪರವಾಗಿ ಜೈಕಾರಗಳನ್ನು ಕೂಗಿ ಸಂಭ್ರಮಾಚರಣೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ಪದ್ಮಭೂಷಣ ಮಾತನಾಡಿ, ಪಹಲ್ಗಾಮ್ನ ದಾಳಿಗೆ ಪ್ರತೀಕಾರವಾಗಿ ನಮ್ಮ ಭಾರತ ಸೇನೆ ತಕ್ಕ ಉತ್ತರ ನೀಡಿದೆ. ನಮ್ಮ ದೇಶದ ಪ್ರಧಾನಿಗಳಾದ ನರೇಂದ್ರ ಮೋದಿ, ಭದ್ರತಾ ಸಲಹೆಗಾರರಾದ ಅಜಿತ್ ದೋವಲ್, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹಾಗೂ ಗೃಹ ಸಚಿವರಾದ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಪಾಕಿಸ್ತಾನದಲ್ಲಿ ಅಡಗಿ ಕುಳಿತಿದ್ದ ಉಗ್ರರ ಅಟ್ಟಡಗಿಸಿದ್ದೇವೆ. ಈ ಕಾರ್ಯಕ್ರಮ ಇಷ್ಟಕ್ಕೆ ನಿಲ್ಲಲ್ಲ, ಮುಂದಿನ ದಿನಗಳಲ್ಲಿಯೂ ಸಹ ಉಗ್ರರ ಸಂಹಾರ ಮುಂದುವರಿತದೆ. ಭಾರತದ ನಾಗರಿಕರ ಕನಸು ನನಸು ಮಾಡ್ತಾರೆ ಅಂತ ಹೇಳಿದ್ರು.
ಹದಿನೈದು ದಿವಸ ಹಿಂದುಗಡೆ ನಮ್ಮ ಭಾರತದ ಕಾಶ್ಮೀರದ ಪಹಲ್ಗಾಂವದಲ್ಲಿ ನಡೆದ ದಾಳಿಯಲ್ಲಿ ನಮ್ಮ ಭಾರತ ದೇಶದ ಇಪ್ಪತ್ತಾರು ಜನ ಮುತ್ತೈದರ ಒಂದು ಸಿಂಧೂರವನ್ನು ಕೆಡಿಸಿರುವಂಥ ಪಾಕಿಸ್ತಾನದ ಭಯೋತ್ಪಾದಕರನ್ನ ಈ ದಿನ ನಿನ್ನೆ ರಾತ್ರಿ ಒಂದು ಮೂವತ್ತು ಗಂಟೆಯಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮುಖಾಂತರ ಇಪ್ಪತ್ತೇಳು ಕ್ಷಿಪಣಿಗಳ ಮುಖಾಂತರ ನೂರಾರು ಜನ ಭಯೋತ್ಪಾದಕರನ್ನ ಒಟ್ಟುಗೂಡಿಸಿರುವಂಥ ನಮ್ಮ ಭಾರತೀಯ ಸೈನ್ಯ ಹಾಗೂ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಭಾರತದ ದೇಶದ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು, ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಜಿ ಅವರು, ಗೃಹ ಮಂತ್ರಿ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಈ ದಿನ ನಾವು ವಿಜಯವನ್ನು ಸಾಧಿಸಿದ್ದೀವಿ. ಅದು ಈಗಲೇ ಇಷ್ಟಕ್ಕೆ ನಿಲ್ಲೋದಿಲ್ಲ. ಇನ್ನು ಮುಂದೆಗೆ ಆ ಪಾಕಿಸ್ತಾನವನ್ನ ನಿರ್ನಾಮ ಮಾಡುವಷ್ಟೊಂದು ಇದು ಕನಸು ಕಾಣ ಯಾರು ಭಾರತ ದೇಶದ ಕನಸು ಕಾಣ್ತಾ ಇದ್ದಾರೋ ಅದನ್ನ ಸಾಕಾರಗೊಳಿಸ್ತಾರೆ ಅಂತೇಳಿ ನಾವು ಈಗ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಹಾಗೆಯೇ ನಾವು ಏನು ಭಾರತ ಸೈನಿಕರು ದಿಟ್ಟ ಉತ್ತರ ಕೊಟ್ಟಿದ್ದಾರೋ ಪಾಕಿಸ್ತಾನಕ್ಕೆ, ಅವರಿಗೆ ನಾವು ಒಂದು ತೊಡೆ ತಟ್ಟಿ ಅವ್ರಿಗೆ ಒಂದು ಅಭಿನಂದನೆ ತಿಳಿಸಿ ಒಂದು ಮೀಸೆ ತಿರುಗಿಸ್ತೀವಿ ಅಂತ ಹೇಳಿ ಈ ಮುಖಾಂತರ ತಿರುಗಿಸ್ತೀವಿ. ಮೀಸೆ ತಿರುಗಿಸ್ತೀವಿ ಮೀಸೆ ತಿರುಗಿಸ್ತೀವಿ. ಹೀಗೆ ಒಂದು ನಮ್ಮ ದಿಟ್ಟ ಸೈನ್ಯ ದಿಟ್ಟ ಉತ್ತರ ಕೊಡ್ತದೆ. ಹಾಗೆ ಒಂದು ಮತ್ತು ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ ಮಿಲಿಟರಿಗೆ, ಭಾರತದ ಸೈನಿಕರಿಗೆ, ಭಾರತದ ಸೈನಿಕರಿಗೆ, ನರೇಂದ್ರ ಮೋದಿ ಅವರಿಗೆ
ಜೈ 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 ಜೈ.
ಜೈ ಬಲೋ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ
ಜೈ.
ಒಂದೇ ಪರಮ ಪಾಪಿ ಪಾಕಿಸ್ತಾನಿಗೆ, ಪರಮ ಪಾಪಿ ಪಾಕಿಸ್ತಾನಿಗೆ, ಪಾಕಿಸ್ತಾನಿಗೆ, ಭಾರತ್ ಮಾತಾಕ್ಕೆ, ಶ್ರೀ ವಿಶ್ವ ನಾಯಕ ನರೇಂದ್ರ ಮೋದಿ ಅವರಿಗೆ, ವಿಶ್ವ ನಾಯಕ ನರೇಂದ್ರ ಮೋದಿ ಅವರಿಗೆ.